ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ಒಂದು ಟಾಪಿಕ್ನ ತಂದಿರೋದು ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕಳೆದ 3 ತಿಂಗಳಿಂದ ಹಣ ಯಾವಾಗ ಬರುತ್ತೆ ಅಂತ ಗೃಹ ಸಚಿವೆ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಸೊ ಮುಂಚಿತವಾಗಿ ಹಣ ಬೇಗ ಬರ್ತಾಯಿತ್ತು, ಇವಾಗ ಯಾಕೆ ಬರ್ತಾ ಇಲ್ಲ ಅನ್ನೋದು ಎಲ್ರಿಗೂ ಪ್ರಶ್ನೆ. ಯಾಕೆಂದರೆ ಫಸ್ಟ್ ಸ್ಟಾರ್ಟಿಂಗ್ ಅದು ಗೃಹಲಕ್ಷ್ಮಿ ಹಣ ಯಾವಾಗ ಕೊಡ್ತಾರೆ ಅಂತಂದರೆ ಫಸ್ಟು 3 ತಿಂಗಳು ಬೇಗನೆ ಬಂದ್ಬಿಡ್ತು, ಆಮೇಲಿಂದ ಬರ್ತಾ ಇಲ್ಲ. 2 ಮಂತ್ಸು 3 ಮಂತ್ಸ್ ಈ ಥರ ಡಿಲೇನೇ ಆಗ್ತದೆ. ಈಗ ಲಾಸ್ಟ್ 3 ಮಂತ್ಸಿಂದ ಅಂದರೆ ತುಂಬ ಡಿಲೇ ಆಗಿಬಿಟ್ಟಿದೆ. ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ, ಸೊ ಯಾವಾಗ ಬರುತ್ತೆ ಹಣ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಹೆಬ್ಬಾಳ್ಕರ್ ಅವರು ಒಂದು ಹೇಳಿದ್ದಾರೆ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತ ಹೇಳ್ತಿದ್ದಾರೆ ಅಂದರೆ, ಮುಂಚೆ ಅನುದಾನ ನಮಗೆ ಒಂದು ತಿಂಗಳು ಬಿಫೋರೇ ಸಿಗ್ತಾಯಿತ್ತು. ಸೊ ಆ ಹಣ ಎಲ್ಲ ಅಕೌಂಟಿಗೆ ಹಾಕಿದ ತಕ್ಷಣ ಬೇಗ ಎಲ್ರಿಗೂ ಸಿಗ್ತಾಯಿತ್ತು. ಸೊ ಹಾಗಾಗಿ ನಮಗೆ ಬೇಗ ಹಾಕ್ಲಿಕ್ಕೆ ಆಗ್ತಾಯಿತ್ತು ಅಂತ. ಸೊ ಇವಾಗ ಸೆಕೆಂಡ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಆಮೇಲಿಂದ ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ತಿಂಗಳು ಆದಮೇಲೆ ನಾವು ಇವಾಗ ಅರ್ಜಿನ ಹಾಕಬೇಕಾಗಿತ್ತು. ಸೊ ಹಾಗಾಗಿ ಒಂದು ತಿಂಗಳು ಸ್ವಲ್ಪ ಆಚೆ ಈಚೆ ಆಗ್ತಾಯಿತ್ತು, ನಾವು ಅಮೌಂಟ್ನ ಹಾಕ್ತಾಯಿದ್ವಿ ಅಂತ. ಸೊ ಇವಾಗ ಇನ್ನೊಂದು ಒಂದು ಲಾಂಗ್ ಪ್ರೊಸೀಜರ್ ಆಗಿದೆ ಅಂತ. ಏನಪ್ಪ ಅಂತಂದರೆ, ಈಗ ಆ ಹಣ ಇದೆಲ್ಲ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಗೆ ಬರುವಂಥ ಹಣ ಫಸ್ಟು ತಾಲೂಕ್ ಪಂಚಾಯತಿ EOಗಳ ಖಾತೆಗೆ ಹೋಗ್ಬಿಟ್ಟು ಆಮೇಲೆ ನೆಕ್ಸ್ಟ್ ಅದು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ತಾ ಇದೆ, ಅಲ್ಲಿಂದ ಎಲ್ರಿಗೂ ಹೋಗ್ತಾ ಇದೆ ಅಮೌಂಟ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ತುಂಬ ಡಿಲೇ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇವಾಗ ಯಾಕೆ ಡಿಲೇ ಆಗ್ತಿದೆ ಅಂತ ಅವ್ರು ನಿಮಗೆ ಹೇಳಿದ್ರಲ್ವ. ಸೊ ಹಾಗಾದರೆ ಈ ಹಣ ಯಾವಾಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದರೆ, ಸೊ ಇವಾಗೆಲ್ಲ ಸ್ಯಾಂಕ್ಷನ್ ಆಗಿದೆ ಅಂತೆ. ಸೊ ಅವರು ಈ ವೀಕಲ್ಲಿ ಅಂದರೆ ಈ ಲಾಸ್ಟ್ ಫೆಬ್ರವರಿ ಲಾಸ್ಟ್ ವೀಕಲ್ಲಿ ಈ ಹಣನೆಲ್ಲ ಕ್ಲಿಯರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಅಷ್ಟೇ ಅಲ್ಲ, ಹಾಗಾದರೆ 1 2 3 3 ಕಂತಿನ ಹಣ ಇದೆಯಲ್ಲ, ಸೊ 3 ಕಂತಿನ ಹಣನೂ ಕೂಡ ಒಟ್ಟಿಗೆ ಹಾಕ್ತಾರೆ, 6,000 ರೂಪಾಯಿನೂ ಒಟ್ಟಿಗೆ ಬರುತ್ತಾ ಅಂತ ಅನ್ನೋದಾದರೆ, ಸೊ ಇಲ್ಲ, 6,000 ರೂಪಾಯಿನೂ ಒಟ್ಟಿಗೆ ಹಾಕೋಕ್ಕಾಗಲ್ವಂತೆ. ಯಾಕೆ ಅಂದರೆ ಹೇಗೆ ಕಂತು ವೈಸ್ ಹಾಕಬೇಕು ಹಾಗೆ ಹಾಕಬೇಕಂತೆ. ಸೊ ಹಾಗಾಗಲಿ ಅಂದರೆ ವೀಕ್ ವೀಕು ಒಂದೊಂದು ವೀಕು ಡಿಫ್ರೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವಾಗ ಫೆಬ್ರವರಿ ಲಾಸ್ಟ್ ವೀಕಿಂದ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರೆ ನಮಗೆ ಮಾರ್ಚ್ 10th ಒಳಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಅಮೌಂಟು ಕೂಡ 3 ಮಂತ್ಸ್ ಅಮೌಂಟು ಕೂಡ ಕವರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಏನಪ್ಪ ಅಂತಂದರೆ, ಈಗ ಅಧಿಕ ವರ್ಷ ಆಗಿರೋದ್ರಿಂದ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಅಮೌಂಟು ಅದೇ ತಿಂಗಳಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರೆ, ಇದೊಂದು ಮಾತ್ರ ನಮಗೆ ಗುಡ್ ನ್ಯೂಸ್ ಅಂತ ಅನಿಸುತ್ತೆ. ಸೊ ಎಲ್ಲರೂ ಮನೆಯಲ್ಲೂ ಒಬ್ಬರಿಗೆ ಗೃಹಲಕ್ಷ್ಮಿ ಬರ್ತಾನೆ ಇರುತ್ತೆ. ಸೊ ಎಲ್ಲರೂ ಇದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಬಂದಿರೋದು ಗೃಹಲಕ್ಷ್ಮಿ ಅಂದರೆ ಹಣ ಯಾವಾಗ ಬರುತ್ತೆ ಅನ್ನೋದು. ಈ ಏನಪ್ಪ ಅಂದರೆ 10ನೇ ತಾರೀಕು ಆಗಿಲ್ಲ ಅಂದರೂ ಕೂಡ ಒಂದು 15th 15ನೇ ತಾರೀಕು ಒಳಗಡೆ ಎಲ್ಲ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದರೆ, ಇದು ಇಷ್ಟು ಗೃಹಲಕ್ಷ್ಮಿ ಯೋಜನೆ ಹಣದ ಮಾಹಿತಿ. ಅಕಸ್ಮಾತಾಗಿ 10ನೇ ತಾರೀಕು ಒಳಗಡೆ, ಮಾರ್ಚ್ 10ನೇ ತಾರೀಕು ಒಳಗಡೆ ಆಗಿಲ್ಲ ಅಂದರೆ ಅಟ್ಲೀಸ್ಟ್ 15ನೇ ತಾರೀಕು ಒಳಗಡೆ ಎಲ್ಲ ಅಮೌಂಟು ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಒಂದು ಮಾಹಿತಿ. ನಾನು ನಮಗೇನು ಮಾಹಿತಿ ಗೊತ್ತಿದೆಯೋ ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ I hope ತಿಳ್ಕೊತೀನಿ. Thank you so much. Bye bye.